ಹಾಯ್ ಎಲ್ರಿಗೂ. ಇವತ್ತು ನಾವು ಬೆಳಿಗ್ಗೆನೆ ನಾನು ಹಸ್ಬೆಂಡ್ ಇಬ್ಬರು ಗೇರು ಬೀಜ ತೋಟಕ್ಕೆ ಹೋಗಿ ಗೇರು ಬೀಜ ಹೆಕ್ಕೋಣ ಅಂತ ಬಂದ್ವಿ. ಆದರೆ ಇಲ್ಲಿ ದಾರಿ ನೋಡಿ ಅಂತೆ, ತುಂಬ ಕಷ್ಟ ಆಗ್ತಾ ಇದೆ ಹೋಗಲಿಕ್ಕೆ. 2 ವರ್ಷದ ಹಿಂದೆ ಹಸ್ಬೆಂಡ್ ಚೆನ್ನಾಗಿ ದಾರಿ ಎಲ್ಲ ಮಾಡಿದರು. ಬಟ್ ಇವಾಗ ಇವಾಗ ಅವರಿಗೆ ಸ್ವಲ್ಪ ಉದಾಸೀನ ಸ್ಟಾರ್ಟ್ ಆಗಿದೆ. ಸೊ ನುಸುಳಿಕೊಂಡೆಲ್ಲ ಹೋಗಬೇಕು. ಮುಂಚೆ ಮಾವ ಎಲ್ಲ ಇರಬೇಕಾದ್ರೆ ಚಂದ ಮಾಡಿ ದಾರಿ ಎಲ್ಲ ಮಾಡಿ ಬೀಜ ಎಲ್ಲ ಹೆಕ್ಕಲಿಕ್ಕೆ ಒಳ್ಳೆ ಆಗ್ತಾಯಿತ್ತು. ಮಾವ ತೀರಿ ಹೋದ್ಮೇಲೆ ಇದೆಲ್ಲ ಅಷ್ಟಕ್ಕಷ್ಟೇ ಹಾಗೇ ಇದೆ. ಸೊ ಮತ್ತು ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ ಈ ಸರ್ತಿ ಮಾತ್ರ ತುಂಬ ಬೆಳೆ ಕಡಿಮೆ ಇದೆ. ಗೇರು ಬೀಜ ಹೂವೇ ಬಿಟ್ಟಿಲ್ಲ. ಮತ್ತು ಎರಡು ಮೂರು ಮರ ಬಿದ್ದು ಹೋಗಿದೆ ಒಣಗಿ. ಹಾಗೆ ಮತ್ತು ಇದು ಕೂಡ ಹಾಗೆ, ಇದು ಮಾವಿನಕಾಯಿ ಕೂಡ ಅಷ್ಟೇ, ಈ ಸಲ ಕಡಿಮೆ ಹೂ ಬಿಟ್ಟದೆಲ್ಲ. ಎಲ್ಲದು ಕೂಡ ಹಾಗೆ ಈ ಸಲ ಬೆಳೆ ಸ್ವಲ್ಪ ಕಡಿಮೆನೇ ಅಂತ ಅನ್ನಿಸ್ತಾ ಇದೆ. ಎರಡು ಮೂರು ಸುಮಾರು ಮರ ಎಲ್ಲ ಉಂಟು, ಬಟ್ ಬೀಜನೇ ಕಾಣ್ತಾ ಇಲ್ಲ. ಅಲ್ಲಲ್ಲಿ ಒಂದೊಂದು ಹಾಗೆ ಇದ್ದಿತ್ತು ಅಷ್ಟೇ.
ಎಷ್ಟು ಸಿಕ್ಕಿತ್ತು ನೋಡಿ, ಇವರು ಸುಮಾರು ಹೆಕ್ಕಿದ್ರು. ದಾರಿ ಇಲ್ಲ ಬರಲಿಕ್ಕೆ, ಅದೇ ಒಂದು ದೊಡ್ಡ ಕಷ್ಟ ಆಗ್ತದೆ. ಈ ಸಲ ಮಾತ್ರ ಇಲ್ಲ, ಗೇರು ಬೀಜ ತುಂಬ ಕಡಿಮೆ ಇದೆ ಆಯಿತಾ. ಈವನ್ ಇದು ಎಂತ ಮಾವಿನಕಾಯಿ ಕೂಡ ಈ ಸಲ ಹೂ ಬಿಟ್ಟಿಲ್ಲ. ಸೊ ಹೋಸಲಿ ಹಾಂ ಕಾಳು ಮೆಣಸು ಇಲ್ಲ ನೋಡಿ. ಇದು ಹಿಂದೆಗಡೆ ಎರಡು ನಾಯಿಗಳು ಬರುದು ಓಡ್ಕೊಂಡು ಕಾಂಪಿಟೇಷನ್, ಅದು ಬರೀ ಓಡ್ತಾ ಇರ್ತದೆ. ಸ್ವಲ್ಪ ಇದಕ್ಕೆ ಪ್ರಾಯ ಆಯ್ತು, ಅದಕ್ಕೆ ಸುಮ್ಮನೆ ಓಡುದಿಲ್ಲ ಈಗ ಅಷ್ಟು, ನಿಂತುಕೊಂಡು ನೋಡ್ತಾ ಇದೆ. ಜಿಮ್ಮಿ, ಏ ಜಿಮ್ಮಿ, ನೋಡು ನೋಡಾ ನೋಡು ಇಲ್ಲಿ. ಹಾಂ, ವೆರಿ ಗುಡ್. ಸ್ಮೈಲ್ ಮಾಡು. ನಗಡ ನಗಡ.
ಬಂದದ್ದಕ್ಕೆ ಸ್ವಲ್ಪ ಗೇರು ಬೀಜ ಸಿಕ್ತು, ಹೋಗೋಣ ಅಲ್ವಾ? ಬಾಯ್.